2022-23ರ ಸಾಲಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಬಿಜೆಪಿ ಸರ್ಕಾರ 27 ಕೋಟಿ ಹಣ ನೀಡಿ ಕಳೆದ 25 ವರ್ಷಗಳಿಂದ ಎಲ್ಲ ರಾಜಕೀಯ ಪಕ್ಷಗಳ ಸರ್ಕಾರಗಳ ಗೋ ಶಾಲೆಗಳ ನಿರ್ಲಕ್ಷ್ಯ ಮಾಡಿದ್ದರ ಕುರಿತು ಪ್ರಾಯಶ್ಚಿತ ಮಾಡಿಕೊಂಡಿದ್ದರು. ಆದರೆ ಈ ಹಣ ಸರ್ಕಾರಿ ನೌಕರರ ದೇಣಿಗೆಯಾಗಿತ್ತೇ ಹೊರತು ಇದು ಸಹ ಗೋವಿನ ಜಪ ಮಾಡುವ ಬಿಜೆಪಿ ಸರ್ಕಾರದ ಬಜೆಟ್ನ ಅನುದಾನವಾಗಿರಲಿಲ್ಲ ಎಂಬುದು ಕಟು ವಾಸ್ತವವಾಗಿದೆ ಎಂದು ಪುಣ್ಯಕೋಟಿ ದತ್ತು ಯೋಜನೆ ರಾಜ್ಯ ಸಮಿತಿ ಸದಸ್ಯರಾದ ಹಾಗೂ ಕಾಮಧೇನು ಗೋಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗೇಶ್ ಅಂಗೀರಸ ಅವರು ತಿಳಿಸಿದ್ದಾರೆ.
ಖಾಸಗಿ ಗೋಶಾಲೆಗಳ ದುಸ್ಥಿತಿಯ ಬಗ್ಗೆ ಹಾಗೂ ಸರ್ಕಾರದ ಅನಾದರಣೆಯ ಕುರಿತು ಇತ್ತು ತೀವ್ರವಾಗಿ ಖಂಡಿಸುತ್ತಾ ಮಾತನಾಡ್ತಿದ್ದೇನೆ. ಆತ್ಮೀಯರೇ, Karnataka ದಲ್ಲಿ ಪ್ರಸಕ್ತ ಸನ್ನಿವೇಶದಲ್ಲಿ 2023-24ನೇ ಸಾಲಿನಲ್ಲಿ ರಿಜಿಸ್ಟರ್ಡ್ ಆದ 231 ಖಾಸಗಿ ಗೋಶಾಲೆಗಳಿದ್ದಾವೆ. ಅನಧಿಕೃತವಾಗಿ ಇನ್ನಷ್ಟು ಒಂದು 150, ಒಂದು 400ರವರೆಗೂ ಗೋಶಾಲೆಗಳಿದ್ದಾವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2023-24ನೇ ಸಾಲಿನಲ್ಲಿ ಕಾಂಗ್ರೆಸ್ ಸರ್ಕಾರವು ಇದುವರೆಗೂ ರಾಜ್ಯದ 231 ರಿಜಿಸ್ಟರ್ಡ್ ಗೋ ಶಾಲೆಗಳಿಗೆ ಒಂದು ನಯಾ ಪೈಸೆಯೂ ನೀಡಿರುವುದಿಲ್ಲ. ಸರ್ಕಾರಿ ನಿಯಮದ ಪ್ರಕಾರ ರಿಜಿಸ್ಟರ್ಡ್ ಖಾಸಗಿ ಗೋ ಶಾಲೆಗಳಿಗೆ 50 ಹಸುಗಳ ಮೇಲ್ಪಟ್ಟು 200 ಹಸುಗಳಿಗೆ ಹೊರತುಪಡಿಸಿ ತಲಾ ಒಂದು ಹಸುವಿಗೆ 17.5 ರು ನೀಡಬೇಕೆಂಬ ನಿಯಮವಿದ್ದು, ಇದಕ್ಕಾಗಿ ಬಜೆಟ್ನಲ್ಲಿಯೂ ಇಲಾಖಾವಾರು ಹಣ ಸರ್ಕಾರವು ನಿಗದಿಪಡಿಸಿಕೊಂಡಿರುತ್ತದೆ ಎಂದು ಹೇಳಿದ್ದಾರೆ.
ಇವತ್ತು ಸರ್ಕಾರದ ನಿಯಮದ ಪ್ರಕಾರ ಒಂದು ಗೋಶಾಲೆ ಪಬ್ಲಿಕ್ ಟ್ರಸ್ಟ್ ಆಗಿರಬೇಕು, 5 ಎಕರೆ ಭೂಮಿ ಇರಬೇಕು, ಒಂದಷ್ಟು ಸರ್ಕಾರದ ನಿಯಮ ನಾರ್ಮ್ಸ್ ಇದ್ದಾವೆ. ಅದರ ಪ್ರಕಾರ ಎಲಿಜಿಬಲ್ ಇದ್ದರೆ ಆಡಿಟ್ ರಿಪೋರ್ಟನ್ನು ವರ್ಷ ವರ್ಷ ಪ್ರೊಡ್ಯೂಸ್ ಮಾಡಬೇಕು. ಅವರಿಗೆ 50 ಹಸು ಮಿನಿಮಮ್ ಇರಬೇಕು. 200 ಹಸುಗಳನ್ನು ಸೇರಿಸಿ, ಅಂದರೆ ಒಂದು ಗೋಶಾಲೆಗೆ ನಿಯಮ ಹೇಗಿದೆ ಅಂತ ಹೇಳಿದ್ರೆ 50 ಹಸು ಮಿನಿಮಮ್ಮು, ಮ್ಯಾಕ್ಸಿಮಮ್ 200 ಹಸು. ಒಂದು ಗೋಶಾಲೆಯಲ್ಲಿ 1000 ಹಸು ಇದ್ದರೂ ಕೇವಲ 200 ಹಸುಗಳಿಗೆ ಮಾತ್ರ ಸರ್ಕಾರ ಒಂದು ದಿನಕ್ಕೆ 70 ರೂಪಾಯಿ ಒಂದು ಹಸುವಿನ ಮೇಂಟೆನೆನ್ಸ್ ಅಂತ ಲೆಕ್ಕ ಮಾಡಿ 17.5 ರೂಪಾಯಿಯನ್ನು ಪೂರೈಸಬೇಕು ಅಂತ ನಿಯಮ ಇದೆ. ಅಂದರೆ ಒಂದು ಗೋಶಾಲೆಗೆ 200 ಹಸು ಇದ್ದರೆ ಒಂದು ದಿನಕ್ಕೆ 17.5 ರೂಪಾಯಿ ಹಾಗೆ ಸುಮಾರು 3,500 ರೂಪಾಯಿಯನ್ನು ಸರ್ಕಾರ ಕೊಡಬೇಕಾಗುತ್ತೆ. ಇಷ್ಟು ಹಣವನ್ನು ಬಜೆಟಲ್ಲೇ ಅಲೋಕೇಶನ್ ಮಾಡಿ ತೆಗೆದಿಟ್ಟಿರ್ತಾರೆ. ಜೊತೆಗೆ ಒಂದು ಸರಿ ಒಂದು ಗೋಶಾಲೆಗೆ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಕ್ಕೆ ಒಂದು ಸರಿ ಮಾತ್ರ 5 ಲಕ್ಷ ಕೊಡಬೇಕು ಅಂತಿದೆ ಪ್ರಥಮ ಹಂತದಲ್ಲಿ. ಮತ್ತೆ ಯಾವ ಗೋಶಾಲೆಗೂ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಅನುದಾನ ಕೊಡೋದಿಲ್ಲ, ಬರೀ ಮೇಂಟೆನೆನ್ಸ್ ಅಂತ 17 ರೂಪಾಯಿ ಹಂಗೆ ಒಂದು ದಿವಸಕ್ಕೆ ಕೊಡ್ತಾರೆ. ಆದರೆ ಕಳೆದ ಒಂದು 20 ವರ್ಷದ ಅವಧಿಯಲ್ಲಿ ನಾನು ಒಂದು 13 ವರ್ಷದ ಒಂದು 10 ವರ್ಷದಿಂದ ಮಾಹಿತಿ ಹಕ್ಕಲ್ಲಿ ಸರ್ಕಾರ ಬಿಡುಗಡೆ ಮಾಡಿದ ಅನುದಾನದ ವರದಿಯನ್ನು ಇವತ್ತು ತೆಗೆದು ಮಾಧ್ಯಮಗಳ ಮುಂದೆ ಇಡ್ತಾ ಇದ್ದೇನೆ.
ಇದುವರೆಗೆ ರಾಜ್ಯವನ್ನು ಆಳಿದ ಎಲ್ಲ ಸರ್ಕಾರಗಳು, ವಿಶೇಷವಾಗಿ ಗೋವಿನ ಜಪ ಮಾಡಲು ಬಂದ, ಜಪ ಮಾಡಿಯೇ ಅಧಿಕಾರಕ್ಕೆ ಬಂದ ಬಿಜೆಪಿಯು ಸೇರಿಸಿ ಯಾವ ಸರ್ಕಾರಗಳು ಗೋಶಾಲೆಗೆ ನಿಗದಿತ ಮೊತ್ತವನ್ನು ಪಾವತಿಸದ ಉದಾಹರಣೆಯೇ ಇಲ್ಲ. ಅನಿರೀಕ್ಷಿತವಾಗಿ ಮೊನ್ನೆ 2022-23ನೇ ಸಾಲಿನಲ್ಲಿ ಸರ್ಕಾರಿ ನೌಕರರು ತನ್ನ ಒಂದು ದಿನದ ದೇಣಿಗೆಯನ್ನು ಗೋಶಾಲೆಗಳಿಗೆ ಪುಣ್ಯಕೋಟಿ ದತ್ತು ಯೋಜನೆಯಲ್ಲಿ ಅನುದಾನವಾಗಿ ನೀಡಿದ್ರ ಹಣವನ್ನು ಬಸವರಾಜ ಬೊಮ್ಮಾಯಿ ಅವರು ತುಂಬ ಪಾರದರ್ಶಕವಾಗಿ ಎಲ್ಲ ಗೋಶಾಲೆಗಳಿಗೂ ಹಂಚಿಕೆ ಮಾಡಿದರ ಪರಿಣಾಮ ಇತಿಹಾಸದಲ್ಲಿ Karnataka ದಲ್ಲಿ ಇದೇ ಮೊದಲ ಬಾರಿಗೆ 27 ಕೋಟಿ ಎಲ್ಲ ಗೋಶಾಲೆಗಳಿಗೂ ಸಮವಾಗಿ ಹಂಚಿಕೆಯಾಯಿತು. ಗೋ ಎಷ್ಟಿದವೋ ಆ ಗೋಶಾಲೆ ಆಧಾರದ ಮೇಲೆ ಪಾರದರ್ಶಕವಾಗಿ ಹಂಚಿಕೆಯಾಯಿತು. ಆದರೆ ದುರ್ದೈವ ಅಂದರೆ ಇದು ಸರ್ಕಾರದ ಬಜೆಟ್ ಅಲೋಕೇಶನ್ ಹಣ ಅಲ್ಲ, ಇದು ಸಹ ಸರ್ಕಾರಿ ನೌಕರರ ಒಂದು ದಿನದ ವೇತನ. ಸುಮಾರು ನಮಗೆ 100 ಕೋಟಿ ಬರಬೇಕಿತ್ತು ಅಂದಾಜಿತ್ತು, ಆದರೆ 27 ಕೋಟಿಗೆ ಅದು ನಿಂತೋಯಿತು. ಇದು ಸರ್ಕಾರದ ಉದಾಸೀನತೆ ಇನ್ನೊಂದು ಭಾಗ.